ಜೈ ಜಯ ಶ್ರೀ ವಾಣಿ ವಿಲಾಸದ ಮಾತೆ ಸುಭುಗೀತೆ.
ಕಾಲ ಸಾಧನೆ ಮಾಡಿ ಹಲವಾರು ವಿಚಾರಗಳನ್ನ ಸಂಗ್ರಹಿಸಿ ಈ ಒಂದು ತುಂಬಾದಂತಹ ಐತಿಹಾಸಿಕ ಕಾದಂಬರಿಯನ್ನ ಡಾಕ್ಟರ್ ಗಜಾನನ ಶರ್ಮಾ ಅವರು ಒಂದು ಆಹ್ವಾನ ನೀಡಿದ್ರು ನನಗೆ. ಕಾರಣಾಂತರಗಳಿಂದ ನಾನು ತಲುಪದಷ್ಟೊತ್ತಿಗೆ ಕಾರ್ಯಕ್ರಮ ಶುರು. ವರ್ಧಮಾನ, ಮಾಸ್ತಿ, ಶಿವರಾಮ ಕಾರಂತ್, ಕನ್ನಡ ರತ್ನ ಮತ್ತು ಗಳಗನಾಥ ಪ್ರಶಸ್ತಿ.
ಆದರೆ ನಮ್ಮ
ಇವತ್ತು ಅವರ ಒಂದು ಎರಡು ವರ್ಷದ ಶ್ರಮದಿಂದ ನಾವೆಲ್ಲ ಸೇರಿದ್ದೀವಿ. ಉತ್ತಮವಾದಂತಹ.
ಮಠಾಧಿಪತಿಗಳಾಗಿಯೂ ವರ್ಚಸ್ವಿಗಳಾಗಿಯೂ ಇರುವಂತಹ ವರ್ಚಸ್ವಿಯವರೇ, ನನ್ನಿಬ್ಬರು ಸಹೋದರಿಯರಂತೆ ಈ ಪುಸ್ತಕದ ರಚನೆಯ ಅಧಿಕೃತ ಬಂಧುಗಳೇ, ಈ ನೆಲ ಇದೆಯಲ್ಲ, ಇದು ಸಾಧಾರಣ ನೆಲವಲ್ಲ. ಭಾರತದಲ್ಲಿ ಮೊಟ್ಟ ಮೊದಲ ವಿದ್ಯುತ್ ದೀಪ ಬೆಳಗಿರುವ ತಾಣ ಏನಾದರೂ ಇದ್ದರೆ ಅದು ಈ ಮೈಸೂರಿನ ಈ ರಾಜಮನೆತನದ ಈ ತಾಣವೇ. ಆಶ್ಚರ್ಯ ಅನಿಸ್ಬೋದು ನಿಮಗೆ. ಥಾಮಸ್ ಅಲ್ವಾ ಎಡಿಸನ್ ಬಲ್ಬನ್ನು ಕಂಡಿರೋದು ಸಾವಿರದ ಇತಿಹಾಸ ನಮ್ಮ ನಾಡಿನಿಂದ ಪ್ರಾರಂಭ ಆಗ್ತಾ ಇದೆ. ಇಡೀ ದಕ್ಷಿಣ ಏಷ್ಯಾದ ವಿದ್ಯುತ್ ಶಕ್ತಿಯ ಇತಿಹಾಸ ನಮ್ಮಿಂದ ಪ್ರಾರಂಭ ಆಗ್ತಾ ಇದೆ. ಅದನ್ನು ಪ್ರಾರಂಭ ಮಾಡಿದ್ದು ಈ ಮಹಾ ತಾಯಿ ಅಂತೇಳಿ. ಅವತ್ತಿನಿಂದ ಒಂದು ಋಣದ ಪ್ರಜ್ಞೆ ಕಾಡ್ತಾ ಇತ್ತು. ಅದರ ವೃತ್ತಿಯಲ್ಲಿದ್ದಾಗ ಬರೆಯಲಿಕ್ಕಾಗಲಿಲ್ಲ. ಕಳೆದ ಎರಡು ವರ್ಷಗಳ ಹಿಂದೆ ನಾನು ಅಂಥದ್ದು ಮೂರು ವರ್ಷಗಳ ಹಿಂದೆ ಅಂಥದ್ದೊಂದು ಪ್ರಯತ್ನಕ್ಕೆ ಕೈ ಹಾಕಿದೆ. ಅವರ ಬಗ್ಗೆ ತಿಳಿತಾ ತಿಳಿತಾ ಹೋದಾಗ ನನಗೆ ಪರಮಾಶ್ಚರ್ಯ ಪರಮ ಆಶ್ಚರ್ಯ ಆಗೋಯ್ತು, ಇದು ಇಷ್ಟೆಲ್ಲ ಸಾಧ್ಯವಾ ಅಂತ ಹೇಳಿ. ಯಾಕಂದ್ರೆ ಆ ಕಾಲದಲ್ಲಿ ಇದ್ದಂತ ಹೆಣ್ಣು ಮಕ್ಕಳ ಪರಿಸ್ಥಿತಿ, ಅದರಲ್ಲೂ ವಿಧವೆಯರ ಪರಿಸ್ಥಿತಿ, ಕೇಳಿದ್ರೆ ಯಾರು ಹೇಳ್ಬೋದು ಅರಮನೆಯಲ್ಲಿ ಎಷ್ಟೆಲ್ಲ ತೊಂದರೆಗಳು ಇರಲಿಲ್ಲ ಅಂತೇಳಿ. ಆದರೂ ಸಮಾಜ ಅವರನ್ನ ಆ ಪರದೆ ಅಥವಾ ತಟ್ಟಿ ಒಬ್ಬ ವಿದೇಶಿಯನೊಂದಿಗೆ ಅಥವಾ ಹೊರಗಿನವರಿಗೆ ಮಾತಾಡಬೇಕು ಅಂತಂದ್ರೆ ಪರದೆ ಅಥವಾ ತಟ್ಟಿಯ ಹಿಂದೆ ನಿಂತು ಮಾತಾಡಬೇಕಾಗಿತ್ತಲ್ಲ. ಆಗ ಅವರು ಆ ವಿದೇಶದ ಜೊತೆಗೆ ಹೇಗೆ ಸಂಭಾಷಣೆ ನಡೆಸಿರ್ಬೋದು, ಹೇಗೆ ಸಂವಹನ ನಡೆಸಿರ್ಬೋದು, ಹೇಗೆ ತಮ್ಮ ಅಭಿಪ್ರಾಯವನ್ನು ಅವರಿಗೆ ಹೇಳಿರ್ಬೋದು ಅಂತ ಯೋಚನೆ ಮಾಡಿದಾಗ ಅದರ ಕಷ್ಟ ನಮ್ಗೆ ಅರ್ಥ ಆಗುತ್ತೆ, ನಮಗೆ ಅರ್ಥ ಆಗುತ್ತೆ ಎಲ್ರಿಗೂ. ಅಂತಹ ಮಾ ಮಾತೆಯ ಕುರಿತು ಬರೆಯಲೇಬೇಕು. ಇದು ನನ್ನ ಋಣ ಸಂದಾಯ. ಇವತ್ತು ಹಿರಿಯರ ರೈತರು ಹೇಗೆ ಋಣ ಸಂದಾಯಕ್ಕೆ ಬಂದಿದ್ದಾರೋ ನಾನು ಅಂಥದ್ದೇ ಒಂದು ಋಣ ಸಂದಾಯಕ್ಕಾಗಿ ಇಲ್ಲಿ ಬಂದಿದ್ದೀನಿ. ಆ ಮಹಾ ಮಾತೆ ಇಲ್ಲದಿದ್ರೆ ನಮಗೆ ವಿದ್ಯುತ್ ಶಕ್ತಿ ಬರೋದು ಇನ್ನೂ ಎಷ್ಟು ವರ್ಷ ತಡೀತಿತ್ತು. ಲಂಡನ್ಗೆ ವಿದ್ಯುತ್ ಶಕ್ತಿ ಬಂದು ಕೇವಲ ಇಪ್ಪತ್ತೊಂದು ವರ್ಷಕ್ಕೆ ನಮ್ಮ ನಾಡಿಗೆ ವಿದ್ಯುತ್ ಬಂತು. ಸಾವಿರದ ಒಂಬೈನೂರ ಐದರಲ್ಲಿ ಬೆಂಗಳೂರಿಗೆ ಬಂತು, ಸಾವಿರದ ಒಂಬೈನೂರ ಎಂಟರಲ್ಲಿ ಮೈಸೂರಿಗೆ ಬಂತು. ಇದಕ್ಕೆಲ್ಲ ಕಾರಣ ಯಾರು? ಆ ಮಹಾತಾಯಿ. ನಾನು ನನ್ನ ಕಾದಂಬರಿಯಲ್ಲಿ ಏನಿದೆ ಅಂತ ಹೇಳಲಿಕ್ಕೆ ಹೋಗಲ್ಲ. ಅಂಥದ್ದೊಂದು ಇತಿಹಾಸವನ್ನು ಬರೆಯಬೇಕು, ಇತಿಹಾಸವನ್ನು ನಮ್ಮ ಮಕ್ಕಳಿಗೆ ಹೇಳಬೇಕು. ಯಾಕೆ ಅಂತ ಅದನ್ನು ನಾನು ಹೇಳಬೇಕು ನಿಮಗೆ. ನಾವು ನಮ್ಮ ಮನೆ ಗಂಡು ಮಕ್ಕಳು ಇರ್ಬೋದು, ಹೆಣ್ಮಕ್ಳು ಇರ್ಬೋದು, ಅವರೆದುರಿಗೆ ಏನೋ ಒಂದು ವಿಷಯ ಹೇಳಿದಾಗ, ನೋಡು ನೀನು ಇಷ್ಟೆಲ್ಲ ಓದಬೇಕು ಅಂತಂದಾಗ ನಮ್ಮೂರಿನಲ್ಲಿ ತಗೊಂಡ್ರೆ, ಮಲೆನಾಡಲ್ಲಿ ತಗೊಂಡ್ರೆ, ಅಯ್ಯೋ ನಾವೆಲ್ಲ ನಡ್ಕೊಂಡು ಶಾಲೆಗೆ ಹೋಗ್ಬೇಕು, ನಾವೆಲ್ಲ ಆರೇಳು ಮೈಲ್ ಹೋಗ್ಬೇಕು, ನಮ್ಗೆ ಇಂಗ್ಲೀಷ್ ಚೆನ್ನಾಗಿ ಹೇಳ್ಕೊಡಲ್ಲ, ಬೆಂಗಳೂರು ವಿದ್ಯಾರ್ಥಿಗಳಿಗೆ ಹಾಗಿದೆ, ಬೆಂಗಳೂರು ವಿದ್ಯಾರ್ಥಿಗಳಿಗೆ ಹೀಗಿದೆ, ಇನ್ನು ಹೆಣ್ಮಕ್ಳಾಗ್ಬಿಟ್ರೆ ಅಯ್ಯೋ ನನಗೆ ನಮ್ಮದೇ ಆದ ಬಯಾಲಜಿಕಲ್ ಲಿಮಿಟೇಷನ್ಸ್ ಇದೆ, ನಮಗೆ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮಾಡ್ಬಿಡ್ತಾರೆ, ಮಕ್ಕಳಾಗ್ಬಿಡ್ತಾರೆ, ಮತ್ತೆ ನಮಗೆ ಸಾಧನೆ ಮಾಡೋಕ್ಕಾಗಲ್ಲ, ಹೀಗೆ ನೂರು ಕಾರಣಗಳನ್ನು ಹೇಳ್ತೀವಿ, ಮೂರು ನೂರು ಮಿತಿಗಳನ್ನು ಹೇಳ್ತೀವಿ. ಆದ್ರೆ ಕೆಂಪನಂಜಮ್ಮಣ್ಣಿಯವರ ಬಗ್ಗೆ ಯೋಚನೆ ಮಾಡೋಣ. ಹನ್ನೆರಡು ವರ್ಷ ಹುಟ್ಟಿ ಬಾಲ್ಯದಲ್ಲೇ ತಂದೆಯನ್ನು ಕಳ್ಕೊಂಡವರು. ನಂತರದಲ್ಲಿ ಕೂಡ ತಾಯಿ ಅವರಿಗೆ ಕನ್ನಡ, ಸಂಸ್ಕೃತ ಮತ್ತು ಎಲಿಮೆಂಟರಿ ಇಂಗ್ಲಿಷಲ್ಲಿ ಹೇಳ್ಕೊಟ್ಟಿರ್ತಾರೆ ಅಷ್ಟೇ. ಆಗಲೇ ಹೇಳಿದಾಗ ಹನ್ನೆರಡು ವರ್ಷಕ್ಕೆ ಮದುವೆ ಆಯಿತು, ಇದೆಲ್ಲ ಆಯಿತು. ಅಂತ ಹೆಣ್ಣು ಮಗಳಿಗೆ ರೀಜೆಂಟ್ ಪದವಿ ಬರ್ಬೇಕಾದ್ರೆ ಏನು ಲೋಕಾನುಭವ ಇರ್ಲಿಕ್ಕೆ ಸಾಧ್ಯ? ಎಷ್ಟು ಲೋಕಾನುಭವ ಇರ್ಲಿಕ್ಕೆ ಸಾಧ್ಯ?
ಸಮಗ್ರವಾಗಿ ಅಭ್ಯಸಿಸಿ ಕಾದಂಬರಿ ರೂಪದಲ್ಲಿ ವ್ಯಕ್ತಿ ಚಿತ್ರಣವನ್ನ ನಮ್ಮೆದುರು ಕಟ್ಟಿಕೊಟ್ಟಿದ್ದೀರಿ. ಒಂದೊಂದು ಪಾತ್ರವು ಅನುಪಮ, ಅನನ್ಯ. ಸಾಹಿತ್ಯ ಕ್ಷೇತ್ರದಲ್ಲಿ ನಿಮ್ಮ ಸಾಧನೆಗೆ ನಮ್ಮ ನಮನ. ಇನ್ನಷ್ಟು ತಮಗೆ ತಾಯಿ ಸರಸ್ವತಿಯ ಸೇವೆಗೈಯುವ ಭಾಗ್ಯ ದೊರೆಯಲಿ. ಕನ್ನಡ ಸಾಹಿತ್ಯ ಪ್ರಪಂಚದಲ್ಲಿ ನಿಮ್ಮ ಹೆಸರು ರಾರಾಜಿಸಲಿ. ನೀವು ನಮ್ಮಿಂದ ಪಡೆದ ಗೌರವದಿಂದ ನಾವು ಪುರಸ್ಕಾರಗೊಂಡಂತೆ. ನೂರು ಕಾಲ ನಿಮ್ಮ ಬದುಕು ಬೆಳಗಲಿ. ಇದು ನಮ್ಮೆಲ್ಲರ ಪ್ರೀತಿಪೂರ್ವಕ ಹಾರೈಕೆ ಮತ್ತು ಗೌರವದ ಸನ್ಮಾನ.
ಒಂದು ನಿಮಿಷ ಸರ್. Thank you.
ವೇದಿಕೆ ಮುಂಭಾಗದಲ್ಲಿರುವ ಇಲ್ಲಿ ನೆರೆದಿರುವ ಎಲ್ಲ ಪ್ರಸ್ತುತ ನಾಗರಿಕರೇ ಮತ್ತು ಮತ್ತಿತರ ನಾಗರಿಕ ಮೈಸೂರು ನಾಗರಿಕ ಬಂಧುಗಳೇ, ಮೊದಲನೇದಾಗಿ ಈ ಕಾರ್ಯಕ್ರಮ ಎಷ್ಟು ಯಶಸ್ವಿಯಾಗಿ ಎಷ್ಟು ವ್ಯವಸ್ಥಿತವಾಗಿ ಆಗಬೇಕಾದ್ರೆ ಕಾರಣ ಇದರ ಹಿಂದೆ ತುಂಬ ಜನ ಕೆಲಸ ಮಾಡಿರೋದುಂಟು. ಆದರೆ ಎಲ್ಲರ ಹೆಸರು ಹೇಳೋಕ್ಕೆ ಸಮಯ ತುಂಬ ಆಗುತ್ತೆ. ನಮ್ಮ ಟ್ರಸ್ಟಿನ ಮ್ಯಾನೇಜಿಂಗ್ ಕಮಿಟಿನವರು, ನಮ್ಮ ಶಾಲೆ ಕಾಲೇಜಿನ ಬೋಧಕ ವರ್ಗದವರು, ಬೋಧಕೇತರ ವರ್ಗದವರು, ನಮ್ಮ ಮೈಸೂರು ಅರಸು ಮಂಡಳಿ ಸಂಘ, ಬೆಂಗಳೂರು ಅರಸು ಅಸೋಸಿಯೇಷನ್, ಇದು ಈ ಈ ಮಟ್ಟಕ್ಕೆ ಇದು ಬರಬೇಕಾದ್ರೆ ಮೂರು ದಿನ ಮೈಸೂರಲ್ಲಿ ಸೇರಿ ಇದು ಹೇಗೆ ಮಾಡಬೇಕು, ಹೇಗೆ ಎಷ್ಟು ವ್ಯವಸ್ಥಿತವಾಗಿ ಆಗಬೇಕು, ಅವ್ರ ಹೆಸರನ್ನ ಒಂದು ಸ್ವಲ್ಪ ಚಾಚು ತಪ್ಪದೆ ಈ ಪುಸ್ತಕ ಬರೆದಿರೋ ಆ ಹೆಸರು ಸಬ್ಜೆಕ್ಟ್ಗೆ ಬಿಫಿಟಿಂಗ್ ಆಗಿರಬೇಕು ಅನ್ನೋ ಉದ್ದೇಶದಿಂದ ಮಾಡಿ ಇವತ್ತು ತುಂಬ ಸಂತೋಷ. ಎಷ್ಟು ಜನ ಇಲ್ಲಿ ಬಂದಿರೋದು ಅದು ನೋಡಿದ್ರೆ ಎಲ್ರಿಗೂ ಮೊದಲನೇದಾಗಿ ನಾನು ಎಲ್ಲ ಸಂಘ ಸಂಸ್ಥೆಗಳ ಇದ್ರ ಜೊತೆ ಸಹಯೋಗ ಕೊಟ್ಟಿರೋರೆಲ್ರಿಗೂ ನನ್ನ ಅಭಿನಂದನೆ ಹೇಳಿ, ಶರ್ಮಾ ಅವರು ಸ್ವಯಂ ಪ್ರೇರಿತವಾಗಿ ಬರೆದಿರೋದು ಅಂತ ನಾನು ಅನ್ಕೊಂಡಿದ್ದೀನಿ. ಅವ್ರಿಗೆ ಮತ್ತೊಮ್ಮೆ ಈ ಪುಸ್ತಕ ಬರೆದಿದ್ದಕ್ಕೆ ಅವ್ರಿಗೆ ಅಭಿನಂದಿಸಿ, ಅದರ ಟೈಟಲ್ ಕೂಡ, ಅಂದರೆ ಇದು ಕೂಡ ತುಂಬ ಚೆನ್ನಾಗಿದೆ. ರಾಜಮಾತೆ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ ಸನ್ನಿಧಾನ ಮಾದರಿ ಮೈಸೂರಿನ ತಾಯಿ ಬೇರು. ಈ ತಾಯಿ ಬೇರು ಅಂತಂದ್ರೆ ನಿಮಗೆ ಕಣ್ಣಿಗೆ ಕಾಣಲ್ಲ, ಮೇಲ್ಗಡೆ ಗಿಡ ಮಾತ್ರ ಕಾಣುತ್ತೆ, ಮರ ಬೆಳೆದು ಕಾಣ್ದಿರತ್ತೆ. ಆದರೆ ಆ ತಾಯಿ ಬೇರು ಎಷ್ಟು ಗಟ್ಟಿ ಇರುತ್ತೋ ಮರ ಅಷ್ಟು ಹೆಮ್ಮರವಾಗಿ ಬೆಳೆಯುತ್ತೆ ಅನ್ನೋದು ನಾವೆಲ್ಲರೂ ಆ ಯುಕ್ತಿ ಮಾತು ಕೇಳಿದ್ದೀವಿ. ಅದು ಇವತ್ತು ಈ ಪುಸ್ತಕದ ಮುಖಾಂತರ ಅಕ್ಷರಶಃ ನಿಜ. ಇದಕ್ಕೆ.
ಅಥವಾ ತುಂಬ ಸಜ್ಜೀವಾಗಿ ಸೊಗಸಾಗಿ ಮೂಡಿ ಬಂದಿದೆ. ಇದ್ರ ಬಗ್ಗೆ ಜಾಸ್ತಿ ನಾವು ಮಾತಾಡೋದಕ್ಕೆ ಹೋಗೋದಿಲ್ಲ. ನಾಲ್ಕು ಅಧ್ಯಾಯಗಳನ್ನು, ನಾಲ್ಕು ಭಾಗಗಳಾಗಿ ನಮ್ಮ ಐದು ಮೇಡಮ್.